ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 120ರ PROMO. ಅಂದು ಅವರಿಬ್ಬರು ಮದುವೆಯಾಗಿ ಒಂದು ವರ್ಷ ಆಗಿತ್ತು. ವೇದಾಂತ್ನ ಅಪ್ಪುಗೆಯಲ್ಲಿ ಬೆಳಗ್ಗೆ ಅವಳು ಕಣ್ಬಿಟ್ಟಾಗ ಅವನು ಅವಳನ್ನೇ ಒಲವಿನಿಂದ ನೋಡುತ್ತಿದ್ದ. ಅವಳಿಗೆ ಎಚ್ಚರವಾದ ತಕ್ಷಣವೇ ಇಬ್ಬರೂ ಪರಸ್ಪರ ಗಾಢವಾಗಿ ಅಪ್ಪಿ ಹಿಡಿದುಕೊಂಡು ತುಟಿಗೆ ತುಟಿ ಸೇರಿಸಿ ಮಧು ಹೀರುತ್ತಾ ಮೊದಲ ವರ್ಷದ ವಿವಾಹ ವಾರ್ಷಿಕೋತ್ಸವಕ್ಕೆ ಪರಸ್ಪರ ಶುಭ ಹಾರೈಸಿಕೊಂಡಿದ್ದರು. ಅಂದು ಹಗಲಿಡೀ ಇಬ್ಬರೂ ಹೊರಗೆಲ್ಲೂ ಸುತ್ತಾಡಲು ಹೋಗಿರಲಿಲ್ಲ. ಒಬ್ಬರ ಅಪ್ಪುಗೆಯಲ್ಲಿ ಇನ್ನೊಬ್ಬರು ಜೋಡಿ ಹಕ್ಕಿಗಳಂತೆ ಬಾಹ್ಯ ಪ್ರಪಂಚದ ಅರಿವೇ ಇಲ್ಲದಷ್ಟು ಪರಸ್ಪರ ಒಬ್ಬರಲ್ಲೊಬ್ಬರು ಐಕ್ಯವಾಗಿ ಹೋಗಿದ್ದರು. ಅಂದಿಡೀ ದಿನ ಸರಸವಾಡುತ್ತಾ ಒಬ್ಬರನ್ನೊಬ್ಬರು ರೇಗಿಸುತ್ತಾ ಕಾಲೆಳೆಯುತ್ತಾ ರಮಿಸುತ್ತಾ ಕಾಲ ಕಳೆದಿದ್ದರು. ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡ ಬಳಿಕ ಸನ್ನಿಧಿಯ ಆಸೆಯಂತೆ ಮುಂಡಪಹಾಡ್ ಬೀಚ್ನಲ್ಲಿ ಇಬ್ಬರೂ ಕೈಕೈ ಹಿಡಿದುಕೊಂಡು ಮನದಣಿಯೆ ನೀರಿನಲ್ಲಿ ಆಟವಾಡಿದ್ದರು. ಸನ್ನಿಧಿ ತನಗೆ ಇಷ್ಟ ಬಂದಷ್ಟು ಸೀಶೆಲ್ಗಳನ್ನು ಸಂಗ್ರಹಿಸಿ ಇಟ್ಟುಕೊಂಡಿದ್ದಳು. ವೇದಾಂತ್ ಒಂದರ್ಧ ಗಂಟೆ ಕುಳಿತು ರೆಸ್ಟ್ ಮಾಡಿದ್ದ. ಆದರೆ ಸನ್ನಿಧಿ ಪುಟ್ಟ ಮಕ್ಕಳಂತೆ ಹಠ ಹಿಡಿದು ನೀರಿನಿಂದ ಮೇಲೆಯೇ ಬಂದಿರಲಿಲ್ಲ. ಅಲ್ಲಿದ್ದಷ್ಟು ಹೊತ್ತು ಆಟವಾಡುತ್ತಲೇ ಇದ್ದಳು. ಅವನು ದಡದಲ್ಲಿ ವಿಶ್ರಮಿಸುತ್ತಾ ಕುಳಿತಿದ್ದು ಅವಳಿಗೆ ಇಷ್ಟವಾಗಿರಲಿಲ್ಲ. ಅದಕ್ಕಾಗಿ ನಿಧಾನವಾಗಿ ಅವನಿಗೆ ಗೊತ್ತಾಗದಂತೆ ಅವನ ಹಿಂದೆ ಹೋಗಿ ತನ್ನ ಕೈಗಳಲ್ಲಿ ತುಂಬಾ ಮರಳನ್ನು ಬಾಚಿ ಹಿಡಿದುಕೊಂಡು ಬಂದು ಅವನ ತಲೆಯ ಮೇಲೆ ಸುರಿದಿದ್ದಳು. ಅವಳ ತುಂಟಾಟ ಕಂಡು ಅವನೂ ಸುಮ್ಮನಿರಲಿಲ್ಲ. ಅವಳನ್ನು ಅಟ್ಟಾಡಿಸಿಕೊಂಡು ಹೋಗಿ ಅವಳ ತಲೆಯ ಮೇಲೆ ಮರಳು ಸುರಿದಿದ್ದ ವೇದಾಂತ್. ಇಬ್ಬರೂ ಒಬ್ಬರನ್ನೊಬ್ಬರು ಅಟ್ಟಿಸಿಕೊಂಡು ಹೋಗಿ ಮರಳು ಸುರಿಯುತ್ತಾ ಆಟವಾಡತೊಡಗಿದರು. ಹೊತ್ತು ಸರಿದದ್ದು ಗೊತ್ತಾಗಿರಲಿಲ್ಲ. ಬಳಿಕ ಬಂದ ಮೇಲೆ ಅಯ್ಯೋ ನನ್ನ ಕೂದಲಿನ ಅವಸ್ಥೆ ನೋಡು ಹೇಗಾಗ್ಬಿಟ್ಟಿದೆ ಅಂತ. ಈಗೇನ್ ಮಾಡೋದು? ಹೇಗಪ್ಪಾ ಇದನ್ನ ಕ್ಲೀನ್ ಮಾಡೋದು ಎಂದು ಪೇಚಾಡಿಕೊಂಡಳು ಸನ್ನಿಧಿ. ವೇದಾಂತ್ನ ಕಣ್ಣುಗಳಲ್ಲಿ ತುಂಟತನ ಮಿನುಗಿತು. ಅವನ ತುಟಿಯಂಚಿನಲ್ಲಿ ತುಂಟ ನಗುವೊಂದು ಮೂಡಿ ಮಾಯವಾಯಿತು. ಅವನು ಈ ಸಂದರ್ಭಕ್ಕಾಗಿಯೇ ಕಾಯುತ್ತಿದ್ದನೇನೋ ಎನಿಸಿತು ಸನ್ನಿಧಿಗೆ. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ.